ಟಿಬಿ ಡ್ಯಾಂ ಅಚ್ಚುಕಟ್ಟು ಪ್ರದೇಶದ ರೈತರಲ್ಲಿ ಬೆಳೆ ಬೆಳೆಯೋ ವಿಷಯವಾಗಿ ಆತಂಕ ಎದುರಾಗಿದ್ರು. ಮುಂಗಾರು ಒಂದು ಬೆಳೆಗೆ ನೀರು ನಾವು ಕೊಡ್ತೀವಿ, ಈ ಭಾಗದ ರೈತರು ಆತಂಕಗೊಳ್ಳೋದು ಬೇಡ ಅಂತ ಹೇಳಿ ಭರವಸೆಯ ಮಾತುಗಳು ಅವರಿಗೆ ಸಿಗ್ತಾ ಇದೆ. ಈಗ ಪ್ರಕೃತಿ ಅಸಹಜದಿಂದ ಈ ಅವಘಡ ಆಗಿದೆ. ಈ ತೇಪೆ ಹಚ್ಚೋದಕ್ಕೆ ಏನ್ ಬೇಕಾದ್ರೂ ಸಮರ್ಥನೆಯನ್ನ ಕೊಟ್ಕೊಳ್ತಾರೆ. ಕಾಲ ಕಾಲಕ್ಕೆ ಆ ಗೇಟ್ಗಳ ಚೈನ್ ಲಿಂಕ ನಿರ್ವಹಣೆ ಆಗಬೇಕಾಗಿತ್ತು, ಅದನ್ನ ಸರಿ ಮಾಡಿಲ್ಲ. ಈಗ ಪ್ರಕೃತಿ ಅಸಹಜದಿಂದ ಅವಘಡ ಆಗಿದೆ, ರೈತರು ಆತಂಕಗೊಳ್ಳೋದು ಬೇಡ ಅಂತ ಹೇಳ್ತಾರೆ ಸಚಿವ Shivaraj Tangadagi.
ಸರ್, ನಾನು ಈಗಾಗಲೇ ಅದ್ರ ಬಗ್ಗೆ ಭಾಳ ಚರ್ಚೆ ಮಾಡಿದ್ದೀವಿ. ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ಲೋಕಸಭಾ ಸದಸ್ಯರು ಕುಂತು ಚರ್ಚೆ ಮಾಡಿದ್ವಿ. ನಾವು ನಮ್ಮ ಭಾಗದ ರೈತರಿಗೆ ವಿನಂತಿಯನ್ನು ಮಾಡ್ಕೊಂತೀವಿ, ಆತಂಕ ಪಡೋದು ಅವಶ್ಯಕತೆ ಇಲ್ಲ. ಒಂದು ಬೆಳೆಗೆ ನೀರಂತೂ ನಿಶ್ಚಿತವಾಗಲೂ ಕೊಡ್ತೀವಿ. ಆ ಕೊಡೋಂಥ ಪ್ರಯತ್ನನ ನಾವು ಮಾಡಲಿಕ್ಕೆ ತಯಾರಾಗಿದ್ದೀವಿ. ನಿಶ್ಚಿತವಾಗಲೂ ಪ್ರಯತ್ನ ಸರ್. ಇದು ನನ್ನ ಕೈಯಂದು ನಿಮ್ಮ ಕೈಯಂದು ಯಾರೋ ಒಬ್ಬರು ಮನುಷ್ಯರ ಕೈಯಿಂದ ಇರೋಂಥದ್ದಲ್ಲ. ಪ್ರಕೃತಿ ಮಳೆ ಆಗೋ ಸಾಧ್ಯತೆಗಳು ಅದಾವು. ಈಗಾಗಲೇ ನಾವು ನಿನ್ನೆ ಹೆಂಗೆ ಸುಮ್ಮ ಹವಾಮಾನ ಫೋರ್ಕಾಸ್ಟಿಂಗ್ದವ್ರ ಜೊತೆಗೆ ಮಾತಾಡಿದ್ವಿ. ಅವ್ರು ಹೇಳಿದ್ರೆ 17ರಿಂದ ಮತ್ತೆ ಮಳೆ ಪ್ರಾರಂಭ ಆಗತ್ತಾ ಅಂತಂದು. ಅಷ್ಟರೊಳಗೆ ಏನಾದರೂ ಮಾಡಿ ಗೇಟ ಮಾಡ ಅದೇ ಪ್ರಯತ್ನದೊಳಗಿದ್ದೀವಿ. ಎಲ್ಲ ವಿಚಾರಗಳನ್ನು ತೆಗೆದುಕೊಂಡು ಮಾತಾಡ್ತಾ ಇದ್ದೀವಿ.
ಇನ್ನು TB dam crest gate cut ಹಿನ್ನೆಲೆಯಲ್ಲಿ ರೈತರಿಗೆ ಸಮರ್ಪಕ ಪರಿಹಾರ ಕೊಡಬೇಕು ಅನ್ನೋ ಆಗ್ರಹಗಳು ವ್ಯಕ್ತವಾಗ್ತಾ ಇದೆ. ಮಾಜಿ ಸಚಿವ ಶ್ರೀರಾಮುಲು ಈ ಆಗ್ರಹವನ್ನ ಮಾಡಿದ್ದಾರೆ. ರೈತರಿಗೆ ಸರ್ಕಾರ ಇಲ್ಲಿ ಪರಿಹಾರವನ್ನ ಕೊಡಬೇಕು ಅಂತ ಹೇಳಿ. ಈ ಕೃತ್ಯ ಆಗೋದಕ್ಕೆ ಅಂದ್ರೆ ಆ 19ನೇ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ ಆಗೋದಕ್ಕೆ ಅಧಿಕಾರಿಗಳ ತಪ್ಪು ಇದೆ, ಜೊತೆಗೆ ಸರ್ಕಾರದ ತಪ್ಪು ಇದೆ ಇಲ್ಲಿ. ಇದರಿಂದ ರೈತರಿಗೆ ಸಂಕಷ್ಟ ಎದುರಾಗಿದೆ, ರೈತರಿಗೆ ಆತಂಕ ಆಗಿದೆ. ಹಾಗಾಗಿ ಅವರಿಗೆ ಸೂಕ್ತ ರೀತಿಯಲ್ಲಿ ಪರಿಹಾರ ಕೊಡೋ ಕೆಲಸವನ್ನ ಸರ್ಕಾರ ಮಾಡಬೇಕು ಅಂತ ಹೇಳಿ ಶ್ರೀರಾಮುಲು ಆಗ್ರಹವನ್ನ ಮಾಡಿದ್ದಾರೆ.
ಏನು ಅಧಿಕಾರಿಗಳು, ಯಾಕಂದರೆ ಇವತ್ತು ಅಧಿಕಾರಿಗಳು ಒಂದು ರೀತಿ ಇದೊಂದು ದೊಡ್ಡ ಬೋರ್ಡ್ ಆಗಿರೋ ಕಾರಣ ನಾನು ಮೊದಲನೇದಾಗಿ ಸರ್ಕಾರದ ತಪ್ಪಂತೀನಿ, ಅಧಿಕಾರಿಗಳಿಗಿನ್ನ ಮುಂಚೆ ಸರ್ಕಾರದ ತಪ್ಪಂತ ಹೇಳ್ತೀನಿ. ಯಾಕಂದರೆ ಒಂದು ದೊಡ್ಡ ಬೋರ್ಡ್ ಆದಂಥ ಟೈಮಲ್ಲಿ ಸಾಕಷ್ಟು ಇಂಜಿನಿಯರ್ಗಳಿದ್ದಾರೆ, ಸಾಕಷ್ಟು ಚೀಫ್ ಇಂಜಿನಿಯರ್ಗಳಿದ್ದಾರೆ, ಸರ್ಕಾರ ಕೂಡ ಅದರಲ್ಲಿ ಭಾಗಸ್ಸ ಇದೆ. ಇವತ್ತು 19ನೇ ಗೇಟ್ ಕೊಚ್ಚೋದಂಥ ಟೈಮಲ್ಲಿ ಕೂಡ ಆಲ್ರೆಡಿ 90% ಮುಂಗಾರು ಇವತ್ತು ಆಲ್ರೆಡಿ ಬಿತ್ತನೆ ಆಗಿದೆ. ಇನ್ನು 10% ಮಾತ್ರ ಉಳಿದಿತ್ತು. ಇವತ್ತು ಗೇಟ್ ಕೊಚ್ಕೊಂಡೋಗಿದೆ. ಇವತ್ತು ಎಲ್ಲರೂ ಕೂಡ ಆತಂಕದಲ್ಲಿದ್ದಾರೆ. ಆತಂಕದಲ್ಲಿರೋಂಥ ಟೈಮಲ್ಲಿ ಭಾಳಷ್ಟು ತೊಂದರೆದಲ್ಲಿ ಈಡಾದಂಥ ಟೈಮಲ್ಲಿ ಇವತ್ತು ನಾನು ಯಾರ್ದು ತಪ್ಪು ಅಂದೇಳಿ ಅದನ್ನು ನಾನು ಹುಡುಕೊಂಡೋಗಿ ಇವ್ರದೇ ತಪ್ಪಂದೇಳಿ ಹೇಳೋಕೆ ಹೋಗಲ್ಲ. ಇವತ್ತು ತಕ್ಷಣವೇ ಇವತ್ತು ರೈತರಿಗೆ ಪರಿಹಾರವನ್ನು ಕೊಡಬೇಕಾಗುತ್ತೆ.
ಜಲಾನಯನ ಭಾಗದ ರೈತರಿಗೆ ತೊಂದರೆ ಆಗ್ತಾ ಇದೆ, ಹೆಕ್ಟೇರ್ಗೆ 50,000 ಪರಿಹಾರವನ್ನ ಕೊಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಆಗ್ರಹವನ್ನ ಮಾಡಿದ್ದಾರೆ. ಗೇಟ್ ಕಟ್ ಆಗಿರೋದ್ರಿಂದ ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ಎರಡು ಬೆಳೆ ಬೆಳೆಯುವಂತ ನಿರೀಕ್ಷೆಯಲ್ಲಿ ರೈತರಿದ್ರು, ಆದ್ರೆ ಒಂದು ಬೆಳೆಗಾದ್ರೂ ಈಗ ನೀರು ಸಿಗುತ್ತಾ ಇಲ್ವಾ ಅಂತ ಹೇಳಿ ಆತಂಕದಲ್ಲಿದ್ದಾರೆ. ಹಾಗಾಗಿ ರೈತರಿಗೆ ಈ ಪರಿಹಾರ ಕೊಡಬೇಕು, ರೈತರಿಗೆ ಸಮಸ್ಯೆ ಆಗ್ತಾ ಇದೆ, ಈ ಅನ್ಯಾಯವನ್ನ ಸರಿಪಡಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಆಗ್ರಹವನ್ನ ಮಾಡಿದ್ದಾರೆ.
ಕಳಚಿ ಬಿದ್ದಿರ್ತಕ್ಕಂಥದ್ದು ಈ ಭಾಗದ ರೈತರಿಗೆ ದೊಡ್ಡ ಆಘಾತ ಉಂಟಾಗಿದೆ. ಅಧಿಕಾರಿಗಳು ಸರಿಯಾಗಿ ಕ್ರಮವನ್ನು ಕೈಗೊಳ್ಳದೇ ಇರತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಸಮಸ್ಯೆ ಉಂಟಾಗಿದೆ. ರಾಜ್ಯ ಸರ್ಕಾರನೇ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾಗ್ತದೆ. ಈ ಭಾಗದ ರೈತರಿಗೆ ಇವತ್ತೇನು ಸಂಕಷ್ಟ ಉಂಟಾಗಿದೆ. ಎರಡು ಬೆಳೆಯನ್ನ ಬೆಳಿಬೋದು ಅಂತಕ್ಕಂಥ ಉತ್ಸಾಹದಲ್ಲಿದ್ದಂಥ ರೈತರಿಗೆ ಇವತ್ತು ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ರಾಜ್ಯ ಸರ್ಕಾರವೇ ಹೊಣೆಯನ್ನು ಹೊತ್ತುಕೊಂಡು ಏನು ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಒಂದು ಹೆಕ್ಟೇರ್ಗೆ ಕನಿಷ್ಠ 50,000 ರೂಪಾಯಿಗಳ ಒಂದು ಪರಿಹಾರವನ್ನ ಕೊಡಬೇಕಾಗ್ತದೆ. ಈ ಭಾಗದ ರೈತರಿಗೆ ಇವತ್ತು ಅನಾನುಕೂಲ ಏನು ಆಗ್ತಾ ಇದೆ ಇದರಿಂದ, ಇದು ರಾಜ್ಯ ಸರ್ಕಾರದ ಹೊಣೆಗೇಡಿತನದಿಂದ ಆಗಿರ್ತಕ್ಕಂಥದ್ದು. ತಮಗೆ ಗೊತ್ತಿದೆ, ಈ ಭಾಗದ ರೈತರಿಗೆ ಇವತ್ತು ಸ್ಪಂದನೆ ಮಾಡಬೇಕು ಅನ್ನುವ ಆಗ್ರಹವನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.
ಸದ್ಯಕ್ಕೆ ಕಟ್ಟಾಗಿದೆಯಲ್ಲ ಚೈನ್ ಲಿಂಕ್ 19ನೇ ಕ್ರಸ್ಟ್ ಗೇಟ್ ಅಲ್ಲಿ, ಅದನ್ನ ಸರಿಪಡಿಸುವಂತ ಕೆಲಸಕ್ಕೂ ಮುಂಚೆ ಪರಿಶೀಲನೆ ನಡೀತಾ ಇದೆ. ಗೇಟ್ ಅನ್ನ ಪ್ರಿಪೇರ್ ಮಾಡೋ ಕೆಲಸ ಕೂಡ ಸ್ಟಾರ್ಟ್ ಆಗಿದೆ. ಒಂದ್ ಕಡೆ ಡ್ಯಾಮ್ನ ಅರ್ಧಕ್ಕರ್ಧ ನೀರು ಖಾಲಿ ಮಾಡಬೇಕು ಅಂತ ಹೇಳ್ತಿದ್ದಾರೆ, ನೀರು ಇರೋ ಹಂಗೇನೆ ಅದನ್ನ ಸರಿಪಡಿಸ್ಬೋದು ಅಂತಾನೂ ತಜ್ಞರು ಹೇಳ್ತಾ ಇದ್ದಾರೆ. ಏನೇ ಆಗ್ಲಿ ಅದನ್ನ ಆದಷ್ಟು ಬೇಗ ಸರಿಪಡಿಸಿ ನಮ್ಮ ಸಂಕಷ್ಟದಿಂದ ನಮ್ಮನ್ನು ಪಾರು ಮಾಡಿ ಅಂತ ರೈತರು ಕೇಳ್ತಾ ಇದ್ದಾರೆ. ಆ ಕೆಲಸ ಆಗ್ಲಿ ಅಂತ ನಾವು ಆಶಿಸ್ತಾ ಇದೀವಿ.